ನಮಸ್ಕಾರ ಫ್ರೆಂಡ್ಸ್, ಇವತ್ತಿನ ಸಂಜೆಗೆ ನಿಮ್ಮೆಲ್ಲರಿಗೆ ಸ್ವಾಗತ ಸುಸ್ವಾಗತ. ನಾವಿವತ್ತು ಪತ್ರಿ ಸರ್ ಕಾನ್ಸೆಪ್ಟ್ಸಲ್ಲಿ ಪತ್ರಿ ಸರ್ ಹೇಳುವ ಈ ಪಿರಮಿಡ್ ಧ್ಯಾನದ ವಿಷಯವಾಗಿ ಸ್ವಲ್ಪ ನೋಡ್ಕೊಳ್ಳೋಣ. ಪಿರಮಿಡ್ ಧ್ಯಾನವನ್ನು ಮಾಡುವುದು ತುಂಬ ಸೂಕ್ತ ಅಂತ ಪತ್ರಿ ಸರ್ ನಮ್ಮೆಲ್ಲರಿಗೂ ತಿಳಿಸಿದ್ದಾರೆ. ನಮ್ಮೆಲ್ಲರನ್ನು ನಾವು ಪಿರಮಿಡ್ ಧ್ಯಾನಿಗಳು ಅಂತಲೂ ಹೇಳ್ಕೊಳ್ತೇವೆ. So we are all pyramid masters ಅಂತ. ಯಾಕೆ ಈ ಪಿರಮಿಡನ್ನೇ ಆಯ್ಕೆ ಮಾಡಿಕೊಂಡ್ರು? ಖಂಡಿತವಾಗ್ಲೂ ಇದು ಕಣ್ಮುಚ್ಚಿ ಸುಮ್ಮನೆ ಒಂದು ಬ್ಲೈಂಡ್ ಫೇತಿಂದ ಮಾಡಿದ ವಿಷಯ ಅಲ್ಲವೇ ಅಲ್ಲ. ತುಂಬ ರಿಸರ್ಚ್ ನಡೆದಿದೆ ಮಾಸ್ಟರ್ಸ್. ಪತ್ರಿ ಸರ್ ತಿಳ್ಕೊಂಡಿದ್ದು ಅವರಿಗೆ ಅನಿಸಿದ ಹಾಗೆ ಅವರು ತಮ್ಮ ಒಂದು ರೀತಿಯಲ್ಲಿ ರಿಸರ್ಚ್ ಮಾಡಿದ್ದಾರೆ. ನಿಜವಾಗಲೂ ಈ ಭೂಮಿಯ ಮೇಲೆ ಪಿರಮಿಡ್ ಆಕಾರ ಏನಿದೆಯೋ ಅದು ಯಾವತ್ತಿಗೂ ಒಂದು ರಿಸರ್ಚ್ ಟಾಪಿಕ್ಕೇ ಆಗಿದೆ. ನಾವೆಲ್ಲ ನಮ್ಮ ಸುತ್ತಮುತ್ತ ನೋಡಬಹುದು, ನಮ್ಮ ದೇಶದಲ್ಲಿಯೇ ನೋಡಬಹುದು, ಹಳೆಯ ದೇವಸ್ಥಾನಗಳು ಎಲ್ಲವೂ ಪಿರಮಿಡ್ ಆಕಾರದಲ್ಲಿಯೇ ಇದೆ. ಮೂಲ ಗರ್ಭಗುಡಿ ಎಲ್ಲಿರುತ್ತೋ ಅದರ ಮತ್ತೆ ಕಲಶ ಹೇಗಿರುತ್ತೋ ಅದರ ಆಕಾರ ನೋಡಿದಾಗ ಅದು ನಮಗೆ ಪಿರಮಿಡ್ ಆಕಾರದಲ್ಲಿ ಕಂಡುಬರುತ್ತೆ. ಮಿಕ್ಕದ್ದೆಲ್ಲ ಸುಮ್ಮನೆ ಹಾಗೆ ಪಕ್ಕದಲ್ಲಿ ಹರಡ್ಕೊಂಡು ಹೋಗುತ್ತೆ, ಅದಕ್ಕೆ ಅನುಕೂಲವಾದ ಕೋಣೆಗಳನ್ನ ಮಾಡಲಿಕ್ಕಾಗಿ. ಹಾಗಾದರೆ ಈ ಪಿರಮಿಡ್ ಆಕಾರದ ಶಕ್ತಿಯನ್ನು ಮುಂಚಿತವಾಗಲೇ ತಿಳಿದಿದ್ದರು. ಈ ಶಕ್ತಿಯ ಬಗ್ಗೆ ಯಾರಿಗೆ ತಿಳಿಯಿತು? ಯಾವುದೇ ಶಕ್ತಿಯ ವಿಷಯವಾಗಲಿ, ಯಾವುದೇ ವಿಷಯವಾಗಲಿ, ನಮ್ಮ ಋಷಿ ಮುನಿಗಳು ವರ್ಷಾನುಗಟ್ಟಲೆ ನೋಡಿ ಇಲ್ಲಿ ತಪಸ್ಸು ಮಾಡಿದರು ಅಂತಂದರೆ ಅಲ್ಲಿ ಸಾಧನೆ ಮಾಡಿ ವಿಷಯಗಳ ಬಗ್ಗೆ ತಿಳ್ಕೊಳ್ತಾ ಕಣ್ ತಪಸ್ಸು ಮಾಡಿದ್ರು ಅಂದರೆ ಕಣ್ಣು ಮುಚ್ಕೊಂಡು ಕೂತಿದ್ರು, ತುಂಬ ವರ್ಷಗಳ ಕಾಲ ಹೀಗೆ ಒಂದು ಕಾಲ ಮೇಲೆ ನಿಂತಿದ್ರು ಅಂತ ಕತೆ ಹೇಳ್ತಾರೆ. ಆದರೆ ಅವರು ಸಹ ಸೈಂಟಿಸ್ಟ್. ಎಲ್ಲ ಥರದ ಲ್ಯಾಬಲ್ಲಿ ಹೇಗೆ ಪ್ಲಸ್ ಮೈನಸ್ ಎಲ್ಲ ನೋಡ್ತಾರೋ ಅದೇ ಥರ ಅವರು ಸಹ ಏನೆಲ್ಲ ಮಾಡಿರಬಹುದು, ನಮ್ಮ ಕಲ್ಪನೆಗೂ ಮೀರಿದ್ದು ಅದು. ಹಾಗೆಲ್ಲ ತಿಳಿದುಕೊಂಡ ಮೇಲೆ ಧ್ಯಾನದ ಶಕ್ತಿಯಿಂದ ಆಗ ದೇವಸ್ಥಾನಗಳು ಕಟ್ಟಲು ಶುರು ಮಾಡಿದರು. ದೇವಸ್ಥಾನ ಅಂತಂದರೆ ಅದು ಕಾಸ್ಮಿಕ್ ಎನರ್ಜಿಯ ಒಂದು ಸ್ಥಾನವಾಗಿತ್ತು. ಇವತ್ತು ನಾವು ದೇವಸ್ಥಾನ ಅಂದರೆ ಅಲ್ಲಿ ಮೂಲ ವಿಗ್ರಹಕ್ಕೆ ತುಂಬ ಪ್ರಾಮುಖ್ಯತೆ ಕೊಡ್ತೇವೆ. ನಿಜ, ಅಲ್ಲಿರುವ ವಿಗ್ರಹದಲ್ಲಿಯೂ ಶಕ್ತಿ ಇರುತ್ತೆ, ಆದರೆ ಸತತವಾಗಿ ಅದರಲ್ಲಿ ಚಾರ್ಜಿಂಗ್ ಆಗ್ತಾ ಇರಲಿಕ್ಕೆ ಒಂದು ಆಪರೇಟಸ್, ಅದಕ್ಕೊಂದು ಮಿಷಿನ್ ಬೇಕು. ಅದುವೇ ನಮ್ಮ ಪಿರಮಿಡ್ ಆಕಾರ.
ನೀವು ನೋಡ್ಬೋದು, ಧ್ಯಾನಕ್ಕೆ ಕೂತ್ಕೊಂಡಾಗಲೂ ಬುದ್ಧ ಆಗಿರಬಹುದು, ಮಹಾವೀರರೇ ಆಗಿರಬಹುದು, ನಾವೇ ಮನುಷ್ಯರು, ಈ ಇವತ್ತು ನಾವು ನೋಡ್ತಿರುವ ಮನುಷ್ಯರೇ ಆಗಿರ್ಬೋದು, ಧ್ಯಾನದಲ್ಲಿ ಕೂತ್ಕೊಂಡಾಗ ನಮ್ಮ ಶರೀರದ ಆಕಾರ ಹೇಗಿರುತ್ತೆ? ಎರಡು ಕಾಲನ್ನು ಪದ್ಮಾಸನದಲ್ಲಿ ಮಡಚಿಕೊಂಡು ಕೂತಾಗ ಕೆಳಗಡೆ ಬೇಸ್ ತಯಾರಾಗತ್ತೆ. ಹಾಗೆ ನಮ್ಮ ಭುಜದಿಂದ ನಮ್ಮ ತಲೆಯವರೆಗೆ ಒಂದು ಕೋಣಾಕಾರ, ಅದು ತ್ರೀ ಡಿಯಲ್ಲಿ ನೋಡಿದರೆ, ಎದುರಿಗೆಯಿಂದ ನೋಡಿದ್ರೂ ಹಾಗೆ ಬರುತ್ತೆ, ಸೈಡಿಂದ ನೋಡಿದರೂ ಹಾಗೆ ಬರುತ್ತೆ, ಮೂರು ದಿಕ್ಕುಗಳಿಂದ ನೋಡಿದರೂ ನಮಗೆ ತ್ರಿಕೋ ಅದು ಪಿರಮಿಡ್ ಆಕಾರ ಇರುತ್ತೆ. ಅಂದರೆ ಆ ಆಕಾರದಲ್ಲಿ ಕೂತಾಗ, ಆ ಆಕಾರಕ್ಕೆ ಬಂದಾಗ ಶಕ್ತಿಯ ಪ್ರವಾಹ ಹೆಚ್ಚೆಚ್ಚಾಗಿರುತ್ತೆ. ಪಿರಮಿಡ್ ಧ್ಯಾನಿಗಳು ನಾವೆಲ್ಲರೂ ಅದನ್ನೇ ತಿಳಿದಿದ್ದೇವೆ. ಪತ್ರಿ ಸರ್ ನಮಗೆ ಹೇಳಿದ್ದಾರೆ, ಪಿರಮಿಡಲ್ಲಿ ಧ್ಯಾನ ಮಾಡಿದರೆ ಮೂರು ಪಟ್ಟು ಕಾಸ್ಮಿಕ್ ಎನರ್ಜಿ ಬರುತ್ತೆ ಅಂತ. ಇದನ್ನು ಅಗಸ್ತ್ಯ ಮಹಾಮುನಿಗಳು ಈ ಲೋಕಕ್ಕೆ ಈ ಜ್ಞಾನವನ್ನು ಹಂಚುತ್ತಾ ಬಂದಿದ್ರು. ಅಗಸ್ತ್ಯರು ರಿಯಲಿ ಒಂದು ದೊಡ್ಡ ಗ್ರೇಟ್ ಸೈಂಟಿಸ್ಟ್, ಸ್ಪಿರಿಚುವಲ್ ಸೈಂಟಿಸ್ಟ್. ಯಾವುದೇ ವಿಷಯವಾಗಲಿ ಅವರು ತುಂಬ ಅದರ ಮೇಲೆ ರಿಸರ್ಚ್ ಮಾಡಿ ಆಮೇಲೆ ಮುಂದಿನ ಪೀಳಿಗೆಗೆ ಅದು ತಲುಪುವಂತೆ ಮಾಡಿದ್ದಾರೆ. ಆ ರಿಸರ್ಚಲ್ಲಿ ಇದು ಒಂದು ಪಿರಮಿಡ್ ಎನರ್ಜಿ ವಿಷಯ ಒಂದಾಗಿದೆ. ಆ ಶಾಸ್ತ್ರಗಳನ್ನು ತಿಳ್ಕೊಂಡು ದೇವಸ್ಥಾನಗಳನ್ನು ಕಟ್ಟುವುದು ಶುರುವಾಯಿತು. ಹೀಗಾಗಿ ದೇವಸ್ಥಾನ ಕಟ್ಟಬೇಕು ಅಂತಂದರೆ ಯಾವುದೋ ಒಂದು ಕೂಲಿ ನಾಲಿನ ಸೇರಿಸ್ಕೊಂಡು ನಾವು ದೇವಸ್ಥಾನನ ಕಟ್ಟಲ್ಲ. ನೀವು ನೋಡಬಹುದು, ಈಗ ನಮ್ಮ ಊರು ಬೀದಿ ಬೀದಿಗಾಗೋ ದೇವಸ್ಥಾನ ಅಲ್ಲ ನಾನು ಹೇಳ್ತಾ ಇರೋದು. ತುಂಬ ವಿಶೇಷವಾದ ವಿಗ್ರಹ ಸ್ಥಾಪನೆ ಮಾಡಿ ಒಂದು ದೇವಸ್ಥಾನವನ್ನು ಕಟ್ಟಲೇಬೇಕು ಅಂತ ಅಂದ್ಕೊಂಡಾಗ ಅದರ ವಿಷಯವಾಗಿ ಜ್ಞಾನ ಇದ್ದ ಹಲವು ಜನಗಳಿದ್ದಾರೆ. ಅಗಸ್ತ್ಯ ಮಹರ್ಷಿಗಳ ಶಿಷ್ಯರಾಗಿರ್ತಾರೆ, ಆ ಶಾಸ್ತ್ರಗಳನ್ನು ತಿಳಿದವರಾಗಿರ್ತಾರೆ. ಅವರು ಇವತ್ತು ನಾವು ತಮಿಳ್ನಾಡಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ ಆ ಗುಂಪು. ಎಲ್ಲಿಯೇ ದೇವಸ್ಥಾನ ಕಟ್ಟಿದರೂ ಅಲ್ಲಿಂದ ಆರ್ಕಿಟೆಕ್ಟ್ಸ್ ಅವರು ಬಂದು ಸರಿಯಾದ ಪ್ರಮಾಣದಲ್ಲಿ ಹೇಗೆ ಕಟ್ಟಬೇಕು, ಯಾವಾಗ ಈ ಎನರ್ಜಿ ಅಲ್ಲಿ ಫ್ಲೋ ಆಗುತ್ತೆ, ಪರ್ಫೆಕ್ಟ್ ಡೈಮೆನ್ಷನ್ಸ್ ಆಗ ಅವರು ಹೇಳ್ಕೊಡ್ತಾರೆ. ಆಮೇಲೆ ನಾವು ಯಾವುದು ಕಟ್ಕೊಳ್ತಾ ಇದ್ದೀವಿ ನಮ್ಮ ಇಷ್ಟದಂತೆ ನಾವು ಕಟ್ಕೊಳ್ಬೋದು. ಈ ಕಟ್ಟಡ ಏನಿದೆಯೋ, ಈ ಕಟ್ಟಡಕ್ಕೆ ಬಳಸುವ ಮಟೀರಿಯಲ್ ಆಗಿನ ಕಾಲದಲ್ಲಿ ಕಲ್ಲು ಮಣ್ಣುಗಳಿಂದ ಕಟ್ಟಿದ್ದಾಗಿತ್ತು. ಆದರೆ ಯಾವ ಥರದ ಕಲ್ಲು, ವಿಶೇಷವಾದ ಕಲ್ಲುಗಳನ್ನು ಆಯ್ಕೆ ಮಾಡಿದರು, ಯಾವುದರಲ್ಲಿ ವೈಬ್ರೇಷನ್ಸ್ ಇದೆ. ಸೊ ಹೀಗಾಗಿ ಮಟೀರಿಯಲ್ ಅಷ್ಟು ಇಂಪಾರ್ಟೆಂಟ್ ಅಲ್ಲ, ಬಟ್ ನಿಜವಾಗ್ಲೂ ಅದಕ್ಕೆ ಅದು ಒಂದು ಪೂರಕವಾಗಿರುತ್ತೆ. ಆದರೆ ಪತ್ರಿ ಸರ್ ನಮಗೆ ನೋಡಿ ಯಾವ ಥರದ ಸೈಂಟಿಸ್ಟ್ ನಮ್ಮ ಪತ್ರಿ ಸರ್ ಅಂತಂದರೆ, ಅವರು ಪಿರಮಿಡ್ ಮೇಲೆ ಪ್ರಯೋಗ ಹೇಗೆ ಮಾಡಿದರು ಅಂದರೆ, ಯಾವ ರೀತಿ ಈಜಿಪ್ಟಲ್ಲಿ ಒಂದಾನೊಂದು ಕಾಲದಲ್ಲಿ ಪಿರಮಿಡ್ ಆಕಾರದ ಮೊದಲು ಆಸಕ್ತಿ ಹುಟ್ಟಿದಾಗ ಆ ಮನುಷ್ಯ, ಆ ರಾಜ ಯಾರಾದರೆ ಅದರಲ್ಲಿ ಆಸಕ್ತಿ ತೋರಿಸಿದನೋ ಅದೇ ರೀತಿ ನಮ್ಮ ಪತ್ರಿ ಸರ್ ಆಸಕ್ತಿ ತೋರಿಸಿದ್ರು. ಏನು ಈ ಪಿರಮಿಡು, ಏನು ಈ ಶಕ್ತಿ, ಇದರಲ್ಲಿ ಸತ್ತ ಹೆಣಗಳನ್ನು ಮಾತ್ರನೇ ಇಡುವುದಾ ಅಂತ. ಹಾಗೆ ಅವರು ತರಕಾರಿಗಳನ್ನು ಇಟ್ಟು ಪ್ರಯೋಗ ಮಾಡಿದರು. ಆಗ ಕಂಡು ಬಂದದ್ದು ಏನಂದರೆ, ನಮ್ಮೆಲ್ಲರಿಗೂ ಗೊತ್ತಿರುವ ಮಾತೇ ಇದು, ಆದರೂ ಇವಾಗ ಹೊಸಬ್ರು ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ಅವರಿಗಾಗಿ ನಾನು ಹೇಳ್ತಾ ಇದ್ದೇನೆ. ಈ ಪಿರಮಿಡ್ ಕೆಳಗೆ ನಾವು ಒಂದು ಟೊಮೆಟೊ ಇಟ್ಟು ನೋಡಿದರು. ಆ ಟೊಮೆಟೊ ಏನಾಗ್ತಾ ಇದೆ ಅಂದರೆ ಕೊಳೆತು ಹೋಗ್ತಾ ಇಲ್ಲ. ಸಾಮಾನ್ಯವಾಗಿ ಆಹಾರ ಏನಾಗುತ್ತೆ, ಮುಚ್ಚಿ ಇಟ್ಬಿಟ್ರೆ ಕೊಳೆತು ಹೋಗುತ್ತೆ. ಕೊಳೆತು ಹೋಗುವುದು ಅಂದರೆ ಅದರಲ್ಲಿ ಹುಳು ಬಂದು ಕಂಪ್ಲೀಟ್ಲಿ ನಾಶ ಆಗುವುದು. ಆದರೆ ಈ ಪಿರಮಿಡ್ ಕೆಳಗಡೆ ಇಟ್ಟ ಪದಾರ್ಥ ಹಾಗೆ ನಾಶ ಆಗದೆ ನಿಧಾನವಾಗಿ ಅದು ಕೃಷಿಸಿ ಹೋಗ್ತಾ ಇದೆ, ಒಣಗಿ ಹೋಗುತ್ತೆ. ಒಣಗಿ ಹೋಗಿ ಅದು ತನ್ನ ಒಂದು ಅಸ್ತಿತ್ವವನ್ನು ಹಾಗೆ ಉಳಿಸ್ಕೊಳ್ಳುತ್ತೆ. ಅಂದರೆ ಫಾಸಿಲ್ ಫಾಸಿಲೈಜ್ ಆಗೋದು. ಎಷ್ಟು ದಿನವಾದರೂ ಅದು ಹಾಗೆಯೇ ಒಂದು ಕಲ್ಲಾಗಿ ಮಾರ್ಪಾಡಾಗತ್ತೆ. ನಾನು ಒಬ್ಬ ಮಾಸ್ಟರನ್ನು ಭೇಟಿಯಾಗಿದ್ದೆ. ಅವರು ಇಪ್ಪತ್ತು ವರ್ಷದಿಂದ ಹಿಂದೆ ಪತ್ರಿ ಸರ್ ಹೇಳಿದಾಗ ಮಾಡಿದ ಪ್ರಯೋಗ ಅವರು ಮಾಡಿದ್ದಾರೆ. ಒಂದು ಬಾಳೆಹಣ್ಣಿನ ಮೇಲೆ, ಒಂದು ಆ್ಯಪಲ್ ಹಣ್ಣಿನ ಮೇಲೆ, ಒಂದು ಟೊಮ್ಯಾಟೊ, ಒಂದು ಆ್ಯಪಲ್, ಟೊಮ್ಯಾಟೊ, ಬಾಳೆಹಣ್ಣು ಮತ್ತು ಹಾಗೇನೆ ಬೇರೆ ಬೇರೆ ಮಾಡಿದರು. ಇವತ್ತಿಗೂ ಅವರು ಡೇಟ್ ಹಾಕಿ ಅದನ್ನು ಕವರಲ್ಲಿ ಇಟ್ಟಿದ್ದಾರೆ. ಇವತ್ತಿಗೂ ಅದು ಕೊಳೆತು ಹೋಗಿಲ್ಲ. ಅದು ಬಾಡಿ ಹೋಗ್ತಾ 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 ಒಂದು ಗಟ್ಟಿಯಾಗಿ ಮಾರ್ಪಾಡಾಗಿದೆ. ಇದನ್ನೇ ಒಂದಾನೊಂದು ಸಮಯದಲ್ಲಿ ಈಜಿಪ್ಟಲ್ಲಿ ಇರುವ ಮಹಾರಾಜರು ಪಿರಮಿಡ್ ಆಕಾರದಲ್ಲಿರುವ ಒಂದು ಕಟ್ಟಡ ಕೆಳಗೆ ಒಂದು ಬೆಕ್ಕು ಸತ್ತು ಹೋದಾಗ ಗಮನಿಸಿದರು. ಏನಂದರೆ ಆ ಬೆಕ್ಕು ಸತ್ತ ಮೇಲೆ ಸ್ವಲ್ಪ ದಿನದಲ್ಲೇ ಅದರಲ್ಲಿ ಹುಳ ಆಗ್ಲಿಕ್ಕೆ ಶುರು ಆಗುತ್ತೆ, ಡಿಕಂಪೋಸಿಷನ್. ಆದರೆ ಆ ಬೆಕ್ಕಲ್ಲಿ ಹುಳ ಆಗಿಲ್ಲ, ಅದು ಹಾಗೇನೇ ಇದೆ. ಆಗ ಅವ್ರಿಗೆ ಒಂದು ಕೌತುಕ, ಏನಿರ್ಬೋದು ಇದು, ಹೇಗೆ, ಯಾಕೆ ಅಂತ. ಆವಾಗ ಅವರು ಗಮನಿಸಿದರು, ಈ ಪಿರಮಿಡ್ ಕೆಳಗೆ ಯಾವುದೇ ವಸ್ತು ಇಟ್ಟರೆ ಅದು ಕೊಳುತು ಹೋಗ್ತಾ ಇಲ್ಲ, ಆದರೆ ನಿಧಾನವಾಗಿ ಏಜಿಂಗ್ ಆಗ್ತಾ ಇದೆ. ಸೊ ಈಗ ಈ ಮಾತನ್ನು ಅವರು ಎಲ್ಲರ ಜೊತೆಗೆ ಹಂಚಿಕೊಂಡ್ರು. ಹೀಗಿದ್ದಾಗ ಏನಾಗುತ್ತೆ, ರಾಜ ಅಲ್ವಾ, ಅವನಿಗೆ ಪ್ರಿಯವಾದ ವಸ್ತುಗಳನ್ನು ಅದೇ ರೀತಿ ರಕ್ಷಣೆ ಮಾಡಬೇಕು ಅನ್ನೋ ಒಂದು ಯೋಚನೆ ಬಂದಿರಬೇಕು. ಆಗ ಅವನೇನು ಮಾಡಿದ ಅಂದರೆ, ತನ್ನ ಪ್ರಿಯಜನರು ಬಾಡಿ ವಿಕೆಟ್ ಮಾಡಿದಾಗ, ಅಂದರೆ ಅವರು ಶ್ವಾಸ ನಿಂತು ಹೋದಾಗ, ಅವರು ಸತ್ತು ಹೋದಾಗ ಆ ಆ ಶರೀರವನ್ನು ದಹನ ಮಾಡದೆ ಅದನ್ನು ತನ್ನ ಕಣ್ಣ ಮುಂದೆನೇ ಇಟ್ಕೊಳ್ಬೇಕು, ಅದೇ ರೂಪದಲ್ಲಿ ಇಟ್ಕೊಳ್ಬೇಕು ಅನ್ನುವ ಒಂದು ಹುಚ್ಚು ಆಸೆಯಿಂದ ಪಿರಮಿಡ್ಗಳನ್ನು ಕಟ್ಟಿ ಅದರಲ್ಲಿ ಇಡಲಿಕ್ಕೆ ಶುರು ಮಾಡಿದರು. ಆಗ ಗಮನಕ್ಕೆ ಬಂದಿದ್ದೇನೆಂದರೆ ನಿಜವಾಗ್ಲೂ ಆ ಶರೀರ ಹಾಗೆ ಉಳಿದ ಉಳಿದು ಹೋಗ್ತಾ ಇದೆ. ಇನ್ನು ಈ ದುರಾಸೆ ಹೆಚ್ಚಾಗಿ ಇದು ಹಾಗೆ ಉಳಿಯತ್ತೆ ಅಂದರೆ, ಯುಗ ಯುಗಗಳವರೆಗೆ ಹೀಗೆ ಉಳಿಯತ್ತೆ ಅಂದರೆ, ನಾವು ನನ್ನ ಆಸ್ತಿಯನ್ನು ಸಹ ನಾನು ಹೀಗೆ ಇಡ್ಬೋದಲ್ಲ, ನಾನು ಸತ್ತು ಮತ್ತೆ ಹುಟ್ಟಿ ಬಂದಾಗ ಇದನ್ನು ಹುಡ್ಕೊಂಡು ಬಂದರೆ ಪಿರಮಿಡಲ್ಲಿ ನನಗೆ ನನ್ನ ಆಸ್ತಿ ಸಿಗ್ಬೋದಲ್ಲ ಅನ್ನೋ ಒಂದು ಆಸೆಯಿಂದ ಅದರಲ್ಲಿ ಈ ಥರ ಶವಗಳನ್ನು, ಮತ್ತು ಶವ ಅಂದರೆ ನೋಡಿ ಎಲ್ಲರದ್ದು ಮಾಡಿಲ್ಲ, ಅವರಿಗೆ ಪ್ರಿಯ ಜನರ ತುಂಬ ಬೇಕಾದವರ ಬಾಡೀಸ್ನ ಹತ್ರ ಹಾಗೆ ಪ್ರಿಸರ್ವ್ ಮಾಡಿದರು. ಮತ್ತು ಅದ್ರ ಜೊತೆಗೆ ಗುರುತಿಗಾಗಿ ಏನೆಲ್ಲ ಇಡಬಹುದು ಅವರ ತಿಳಿದ ಹಾಗೆ ಅವ್ರು ಇಡ್ತಾ ಬಂದರು. ಈಗ ಒಂದು ಒಂದು ವಸ್ತು ಉಪಯೋಗ ನಾವು ಎಷ್ಟರ ಮಟ್ಟಕ್ಕೆ ಅದನ್ನು ತಿಳ್ಕೊಳ್ತೇವೋ ಅದು ಅಲ್ಲಿಗೆ ನಿಂತು ಹೋಗುತ್ತೆ. ಹೀಗಾಗಿ ನಾವು ಎಕ್ ಇನ್ನೂ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದರ ಉಪಯೋಗ ಇನ್ನೂ ಏನಿರಬಹುದು ಅನ್ನೋದು ಒಂದು ಥಾಟ್ ಬರಬೇಕಿತ್ತು, ಅದು ಬರಲಿಲ್ಲ. ಆದ ಕಾರಣ ಇಷ್ಟು ವರ್ಷಗಳು ಕಳೆದರೂ ಪಿರಮಿಡ್ ಅಂತಂದರೆ ಅದರಲ್ಲಿ ಹೆಣಗಳು ಇಡುವುದು ಇಲ್ಲ ಆಸ್ತಿಗಳನ್ನು ಇಡುವುದು ಒಂದು ಜಾಗ ಅಂತ ಇವತ್ತಿಗೂ ಪ್ರತಿ ಎಲ್ಲರಿಗೂ ಅದೇ ಪ್ರತೀತಿಯಾಗಿದೆ. ಇದಕ್ಕೆ ಒಂದು ಪೂರಕವಾಗಿ ಒಂದು ಕತೆ ಹೇಳ್ತೇನೆ, ತುಂಬ ಚೆನ್ನಾಗಿದೆ ಈ ಕತೆ. ಒಬ್ಬ ಮಾಸ್ಟರು ಇದನ್ನು ಹೇಳಿದರು, ತುಂಬ ಚೆನ್ನಾಗಿ ಅನಿಸ್ತು ನನಗೆ. ಒಬ್ಬ ಹಳ್ಳಿಯಲ್ಲಿ ಒಬ್ಬ ಮನುಷ್ಯ, ಅವನಿಗೆ ಹೆಂಡತಿ ಇದ್ದಾಳೆ, ಆಸ್ತಿ ಇಲ್ಲ, ಮಕ್ಕಳಿಲ್ಲ, ವಯಸ್ಸಾಗತ್ತೆ, ಅವನ ಹೆಂಡತಿ ಸಾವಾಗುತ್ತೆ. ಸಾವಾದಾಗ ಅವನಿಗೆ ಯಾವ ನೆಂಟರೂ ಇಲ್ಲ, ಗೆಳೆಯರೂ ಇಲ್ಲ, ಮಕ್ಕಳೂ ಇಲ್ಲ, ಆಸ್ತಿನೂ ಇಲ್ಲ. ದುಡ್ಡು ಖರ್ಚು ಮಾಡಿ ಅವಳ ಶರೀರವನ್ನು ಸ್ಮಶಾನಕ್ಕೆ ತೊಗೊಂಡು ಹೋಗಬೇಕು ಅಂತಂದರೆ ಅವನಿಗೆ ತುಂಬ ಬೇಜಾರಾಗುತ್ತೆ, ಏನು ಮಾಡ್ಲಪ್ಪ ನಾನು ಅಂತ. ಆಗ ಊರಿನವರು ಅವನಿಗೆ ಹೇಳ್ತಾರೆ, ಅಲ್ಲಿ ದೂರದಲ್ಲಿ ಒಂದು ಸ್ಮಶಾನ ಇದೆ, ನೀವು ಅಲ್ಲಿ ಕರ್ ತೊಗೊಂಡು ಹೋದರೆ ಅವರು ನಿಮಗೆ ಫ್ರೀಯಾಗಿ ದೇಹ ಸಂಸ್ಕಾರ ಮಾಡ್ತಾರೆ, ನೀವು ಅಲ್ಲಿಗೆ ಹೋಗಿ ಅಂತ. ಸರಿ ಅಂತ ಅವರು ತಮ್ಮ ಹೆಂಡತಿಯ ಮೃತದೇಹವನ್ನು ತಗೊಂಡು ಅಲ್ಲಿ ಹೋಗ್ತಾರೆ. ಹೋಗಿ ಕಾಯ್ಕೊಂಡು ಇರ್ತಾರೆ, ಯಾವಾಗ ಅವ್ರನ್ನ ಕರೆದು ನನಗೆ ಈ ಥರ ನನಗೆ ಸಹಾಯ ಮಾಡ್ತಾರೆ ಅಂತ. ಅಲ್ಲಿ ಸ್ಮಶಾನ ಕಾಯುವ ತುಂಬ ಬ್ಯುಸಿಯಾಗಿರ್ತಾನೆ, ಇವ್ರ ಹತ್ರ ಬರೋದೇ ಇಲ್ಲ, ಕಾಯ್ಕೊಂಡಿರ್ತಾನೆ. ಸ್ವಲ್ಪ ಸ್ವಲ್ಪ ಹೊತ್ತು ಆಯಿತು, ಆಮೇಲೆ ಆ ಸ್ಮಶಾನ ಕಾಯುವವನು ಬಂದು, ಹಾಂ ಸರ್ ನೆಕ್ಸ್ಟು ನಿಮ್ಮದೇ ನಂಬರು ಬನ್ನಿ ಅಂತ ಹೇಳ್ತಾರೆ. ಎಲ್ಲಿಯಪ್ಪ ನಂಬರ್ ಅಂತ ಹೇಳ್ತಾ ಇದೀಯಾ, ಅಲ್ಲಿ ಕಟ್ಟಿಗೆನೇ ಕಾಣಿಸ್ತಾ ಇಲ್ಲ, ಎಲ್ಲಿ ನೀನು ಶ ಈ ಶರೀರವನ್ನು ನೀನು ಸಂಸ್ಕಾರ ಮಾಡ್ತೀಯಾ ಅಂತ ಹೇಳಿದಾಗ, ಅಯ್ಯೋ ಕಟ್ಟಿಗೆ ಎಲ್ಲ ಬೇಕಿಲ್ಲ, ಅದಕ್ಕೆಲ್ಲ ಕಟ್ಟಿಗೆ ಎಲ್ಲ ಯೂಸ್ ಮಾಡಿದರೆ ಅದಕ್ಕೆ ಮತ್ತೆ ತುಪ್ಪ ಬೇಕು, ಅದಕ್ಕೆಲ್ಲ ಸಾಮಗ್ರಿ ಬೇಕು, ಅದಕ್ಕೆಲ್ಲ ಹಣ ಖರ್ಚಾಗುತ್ತೆ, ಅದಕ್ಕೆ ಇಲ್ಲಿ ನಾವು ಎಲೆಕ್ಟ್ರಿಕ್ ಫ್ಯೂನರಲ್ ಇಟ್ಟಿದ್ದೇವೆ, ತುಂಬ ಸುಲಭ. ಅದರಲ್ಲಿ ಆ ಶರೀರವನ್ನು ಹಾಕಿಬಿಟ್ಟು ಒಂದು ಬಟನ್ ಹಾಕಿಬಿಟ್ರೆ ಅದು ಸುಟ್ಟು ಬೂದಿಯಾಗಿ ಒಂದು ಎರಡು ನಿಮಿಷದಲ್ಲಿ ಬೂದಿ ಬಂದ್ಬಿಡುತ್ತೆ ಹೊರಗೆ, ಯಾವ ಒಂದು ಖರ್ಚೇ ಇಲ್ಲ ಅಂತ. ಅವನಿಗೆ ಆಶ್ಚರ್ಯ ಆಗತ್ತೆ, ಹೀಗೂ ಉಂಟಾ, ಇದೇನು ಅಂದರೆ ಇದು ಎಲೆಕ್ಟ್ರಿಸಿಟಿ, ಇದು ಕರೆಂಟು.
ಅಂತ. ಕರೆಂಟ್ ಅಂದರೆ ಅಷ್ಟು ಘೋರವಾಗಿರುತ್ತಾ? ಒಂದು ಬಟನ್ ಹಾಕಿದ ತಕ್ಷಣ ಇಂಥ ದೊಡ್ಡ ಶರೀರ ಭಸ್ಮವಾಗಿ ಬೂದಿ ಆಗ್ಬಿಡುತ್ತಾ? ಆ ಒಂದು ಮಾತು ಅವನ ತಲೆಯಿಂದ ಹೋಗೋದೇ ಇಲ್ಲ. ಸರಿ, ಸಂಸ್ಕಾರ ಆಗುತ್ತೆ, ಮನೆಗೆ ಹೋಗ್ತಾನೆ, ಹಳ್ಳಿಗೆ ವಾಪಸ್ ಹೋಗ್ಬಿಟ್ಟು ಎಲ್ಲರಿಗೂ ಸುದ್ದಿ ಹೇಳ್ತಾನೆ. ಏನಂದರೆ, ಊರಲ್ಲಿ ಒಂದು ಹೊಸದು ಒಂದು ಶಕ್ತಿ ಬಂದಿದೆ, ಕರೆಂಟ್ ಅಂತೆ, ಎಲೆಕ್ಟ್ರಿಸಿಟಿ ಅಂತೆ, ತುಂಬ ಕೆಟ್ಟದು, ಘೋರಾನು ಘೋರವಾದ ಒಂದು ರಾಕ್ಷಸ ಇದ್ದ ಹಾಗೆ, ಒಂದು ನಿಮಿಷದಲ್ಲಿ ಮನುಷ್ಯನ ಸುಟ್ಟು ಬೂದಿ ಮಾಡಿಬಿಡುತ್ತೆ. ಸೊ ಈ ಎಲೆಕ್ಟ್ರಿಸಿಟಿ ಏನಿದೆಯೋ ಅದರಿಂದ ದೂರ ಇರಬೇಕಪ್ಪ, ಅದು ಒಳ್ಳೇದಲ್ಲ, ತುಂಬ ಹಾನಿಕಾರಕ ಅಂತ ಎಲ್ಲರಿಗೂ ಸುದ್ದಿ ಮಾಡ್ತಾನೆ. ಹಾಗೆ ಆ ಮಾತು ಒಬ್ಬರಿಂದ ಇನ್ನೊಬ್ಬರಿಗೆ ಎಲ್ಲರಲ್ಲಿ ಕರೆಂಟ್ ಅಂದರೆ ನಮ್ಮೆಲ್ಲರನ್ನು ಸುಟ್ಟು ಹಾಕುವ ಒಂದು ಶಕ್ತಿ ಅಂತ ಮಾತ್ರ ತಿಳ್ಕೊಂಡು ಹಾಗೇ ದಿನಗಳು ಉರುಳಿ ಹೋಗುತ್ತೆ. ಸೊ ಈ ಮಾತು ನಿಜಾನ ನಾವು ಯೋಚನೆ ಮಾಡಿ ನೋಡಬೇಕು. ಹೀಗೆ ಆಗಿದ್ದುಂಟಲ್ವ, ಇದಕ್ಕೂ ಮೊದಲು ಯಾವಾಗ ಹೊಸದಾಗಿ ಕರೆಂಟ್ ಬಂದಿತ್ತು ಅವಾಗೆಲ್ಲ ಹೀಗೆ ಮಾತಾಡ್ತಾ ಇದ್ರು. ಆದರೆ ನಿಜವಾಗ್ಲೂ ಒಂದು ಕರೆಂಟ್ ಇಲ್ಲ ಅಂದರೆ ಇವತ್ತು ಯಾವ ಕೆಲಸನೂ ಆಗಲ್ಲ. ಆದರೆ ಎಷ್ಟು ಉಪಯೋಗಗಳಿದೆ ಆಗ ಗೊತ್ತಿದ್ದಿಲ್ಲ. ಆಮೇಲೆ ನಿಧಾನಕ್ಕೆ ಇನ್ನೂ ಹೆಚ್ಚು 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 ತಿಳಿಯುತ್ತಾ ಹೋದಾಗೆ ಅದು ಒಂದು ವರ ಅಂತ ತಿಳಿತಾ ಬಂತು. ಹಾಗೆಯೇ ಈ ಪಿರಮಿಡ್ ಶಕ್ತಿಯ ಒಂದು ಪರಿಚಯ ಆದ ಮೇಲೆ ಯಾರು ಅದನ್ನು ಮುಂದೆ ಯೋಚನೆ ಮಾಡಲಿಕ್ಕೆ ಹೋಗಿಲ್ಲ, ಇದರ ಬೇರೆ ಉಪಯೋಗಗಳು ಇರಬಹುದಾ ಅನ್ನುವ ಯೋಚನೆಗೆ ಹೋಗಲಿಲ್ಲ. ಅದು ಅಷ್ಟಕ್ಕೆ ನಿಂತು ಹೋಯಿತು. ಅದು ಭಯ, ಓ ಇದು ಸತ್ತ ಒಂದು ಬಾಡಿ ಇಟ್ಟರೆ ಅದು ಕಾಪಾಡುತ್ತೆ, ಅದನ್ನು ಉಳಿಸುತ್ತೆ, ಅಷ್ಟಕ್ಕೆ ಅದು ಸೀಮಿತವಾಯಿತು. ಆದರೆ ಇವತ್ತು ಸಮಯ ಬದಲಾಗಿದೆ. ಪಿರಮಿಡ್ ಶಕ್ತಿಯ ವಿಷಯವಾಗಿ ತುಂಬಾ ರಿಸರ್ಚ್ ವರ್ಕ್ ನಡೀತಾ ಇದೆ. ನಮ್ಮ ಶ ಈ ಥರ ಸತ್ತ ಒಂದು ಶರೀರದ ಮೇಲೇ ಇಷ್ಟು ಪ್ರಭಾವ ಬೀಳ್ತಾ ಇದ್ದರೆ, ಅದು ಸೂಕ್ಷ್ಮ ರೂಪದಲ್ಲಿ ನನ್ನ ಶರೀರದ ಒಳಗೆ ಇರುವ ಅವಯವಗಳ ಮೇಲೆ, ನಾಡಿಗಳ ಮೇಲೆ, ನನ್ನ ಸೂಕ್ಷ್ಮ ಶರೀರದ ಮೇಲೆ ಯಾವ ಥರದ ಪ್ರಭಾವ ಬೀಳ್ತಿರ್ಬೋದು, ಅದನ್ನು ಇವಾಗ ನಾವೆಲ್ಲ ತಿಳ್ಕೊಳ್ತಾ ಇದ್ದೀವಿ. ಎಸ್, ಪ್ರಭಾವ ಬೀಳ್ತಾ ಇದೆ. ನಾವು ಹೀಗಾಗಿ ಪಿರಮಿಡನ್ನು ಬಳಸ್ತಾ ಧ್ಯಾನವನ್ನು ಮಾಡ್ತಾ ಇದ್ದೇವೆ. ಪಿರಮಿಡ್ ಧ್ಯಾನ ಮಾಡೋದ್ರಿಂದ, ಪಿರಮಿಡ್ ಧ್ಯಾನ ಹೇಗೆ ಮಾಡೋದು ಅಂತಂದರೆ, ಒಂದು ದೊಡ್ಡ ಕಟ್ಟಡ, ಪಿರಮಿಡ್ದ ಕಟ್ಟಡ ಇದ್ದರೆ ಅದರ ಒಳಗೆ ಹೋಗಿ ಕೂತ್ಕೊಂಡು ಮಾಡ್ಬೋದು. ಇಲ್ಲ ನಿಮ್ಮ ಹತ್ರ ಒಂದು ಸಣ್ಣ ಒಂದು ಪಿರಮಿಡ್ ಇದ್ದರೆ ತಲೆ ಮೇಲೆ ಕ್ಯಾಪ್ ಥರ ಹಾಕ್ಕೊಂಡು ಮಾಡ್ಬೋದು. ಅದಕ್ಕೂ ಚಿಕ್ಕದಾಗಿ ಇಲ್ಲ ಸ್ವಲ್ಪ ದೊಡ್ಡದಾಗಿದೆ ತಲೆ ಮೇಲೆ ಇಟ್ಕೊಳಕ್ಕಾಗಲ್ಲ ಅಂದರೆ ಹತ್ತಿರದಲ್ಲಿ ಇಟ್ಕೊಂಡು ಮಾಡ್ಬೋದು. ತುಂಬ ತುಂಬ ಚಿಕ್ಕ ಚಿಕ್ಕ ಪಿರಮಿಡ್ ಇದ್ದರೆ ನೀವು ಅದನ್ನು ಯಾವ ರೂಪದಲ್ಲಾದರೂ ಬಳಸ್ಬೋದು. ಅದು ಬರೀ ಮೂರು ಪಟ್ಟು ಶಕ್ತಿ ಅಲ್ಲ, ಸಾವಿರ ಪಟ್ಟು ಶಕ್ತಿಯನ್ನು ಎಳೆದುಕೊಳ್ಳುವ ಸಾಮರ್ಥ್ಯ ಇರುವ ಒಂದು ಆಕಾರ ಪಿರಮಿಡ್ ಆಕಾರ ಅಂತ ಕಂಡು ಬಂದಿದೆ. ಸೊ ಇವತ್ತು ನಾವು ಪಿರಮಿಡ್ ಧ್ಯಾನಿಗಳಾಗಿ ಪಿರಮಿಡನ್ನು ಬಳಸ್ತಾ ಧ್ಯಾನ ಮಾಡ್ತಾ ಇದ್ದೇವೆ.
ಹಲವರು ಹೇಳ್ಬಹುದು, ಪಿರಮಿಡ್ ಕೆಳಗೆ ಧ್ಯಾನ ಮಾಡಿದರೆ ನನಗೆ ಯಾವ ಒಂದು ಪ್ರಭಾವ ಆಗಿಲ್ಲ ಅಂತ. ಆದರೆ ಈ ಥರ ಮೇಲ್ನೋಟಕ್ಕೆ ಯಾವುದಾದ್ರೂ ಕಂಡು ಬಂದರೆ ನಮಗೆ ಕಣ್ಣಿಗೆ ಗೋಚರ ಆಗುತ್ತೆ. ಒಳಗಡೆ ನಡೀತಿರುವ ಸೂಕ್ಷ್ಮ ರೂಪದಲ್ಲಿ ನಡೀತಿರುವ ಬದಲಾವಣೆಗಳಾಗಲಿ, ಊರ್ಜಾ ಅಂದರೆ ಶಕ್ತಿ ತುಂಬುವುದಾಗಲಿ ನಮಗೆ ಗೋಚರ ಆಗಲ್ಲ. ಆದರೆ ಖಂಡಿತವಾಗಲೂ ಹೇಗೆ ಕರೆಂಟ್ ಕಣ್ಣಿಗೆ ಕಾಣಲ್ವೋ ಈ ಶಕ್ತಿಯು ನಮ್ಮ ಕಣ್ಣಿಗೆ ಕಾಣಲ್ಲ. ಕಣ್ಣಿಗೆ ಕಾಣದ ಒಂದು ಶಕ್ತಿ ಪಿರಮಿಡ್ ಶಕ್ತಿ. ಸೊ ಹೀಗೆ ನಾವು ಪಿರಮಿಡನ್ನು ಬಳಸಿ ರೋಗಿಗಳಿಗೆ ಚಿಕಿತ್ಸೆಯನ್ನು ಮಾಡ್ತಾ ಇದ್ದಾರೆ. ಇವತ್ತು ಯಾವ ರೋಗಕ್ಕೆ ಔಷಧಿ ಇಲ್ಲವೋ ಅಂತಹ ಕಾಯಿಲೆಗಳಿಗೆ ನಾವು ಪಿರಮಿಡ್ ಬಳಕೆ ಮಾಡಿ ನೋಡೋಣ. ಯಾಕೆ ಯಾಕೆ ನಾವು ಇದನ್ನು ಈ ಥರ ಉಪಯೋಗ ಮಾಡಬಾರ್ದು? ಯಾಕೆ ನಾವು ಪ್ರಯೋಗ ಮಾಡಬಾರ್ದು? ಮಾನಸಿಕ ರೋಗಿಗಳಿಗೆ ಬೇರೆ ದಾರಿನೇ ಇಲ್ಲ. ಒಂದು, ಅವರನ್ನು ಶಾಂತಗೊಳಿಸ್ತಾರೆ ಸೆಡೆಟಿವ್ಸ್ ಕೊಟ್ಟು, ರಿಪೇರ್ ಮಾಡುವ ಔಷಧಿ ಮಾತ್ರ ಖಂಡಿತ ಇಲ್ಲ. ಸೊ ಯಾಕೆ ನಾವು ಈ ಶಕ್ತಿಯನ್ನು ಬಳಸಿ ಅವರಿಗೆ ಯಾವ ರೀತಿ ಸಹಾಯ ಆಗುತ್ತೆ ಅಂತ ನಾವು ಯಾಕೆ ಪ್ರಯೋಗ ಮಾಡಬಾರ್ದು? ಇದನ್ನು ನಾವು ಸಣ್ಣದಾಗಿ ಒಂದು ಸ ಪ್ರಯೋಗ ನಾವು ಮನೆಯಲ್ಲಿ ಮಾಡ್ಬೋದು. ಕೋಪ ಬಂದಾಗ, ಬೇಸರ ಆದಾಗ, ಒಂಥರ ಜಿಗುಪ್ಸೆ ಆದಾಗ ಪಿರಮಿಡ್ ಕೆಳಗೆ ಕೂತು ನೋಡಿ. ಧ್ಯಾನ ಮಾಡಬೇಕು ಅಂತ ಇಲ್ಲ, ಧ್ಯಾನ ಮಾಡದಿದ್ರೂ ಆಗ್ತಾ ಇದೆಯಾ ಅಂತ ನೋಡೋಣ. ಖಂಡಿತ ಆಗ್ತಾ ಇದೆ. ಎಷ್ಟೋ ಡಾಕ್ಟರ್ಸ್ ಇದ್ದಾರೆ, ಅವರು ಬೋನ್ಸ್ ಹೀಲಿಂಗ್ ಸಹ, ಅಂದರೆ ಫ್ರ್ಯಾಕ್ಚರ್ ಆಗಿದ್ದು, ಸ್ಲಿಪ್ ಡಿಸ್ಕ್ ಅನ್ನಿ, ಅದಕ್ಕೆ ಪಿರಮಿಡ್ ಶಕ್ತಿಯನ್ನು ಬಳಸ್ತಾ ಇದ್ದಾರೆ. ಚಿಕ್ಕ ಚಿಕ್ಕದಾಗಿ ಮೆಟ್ ಒಂದು ಮೆಟಲ್ಲಿಂದ, ಯಾವುದೇ ಮೆಟಲ್, ಅಲ್ಯೂಮಿನಿಯಂ ಆಗಲಿ ಕಾಪರ್ ಆಗಲಿ, ಈಗ ಕಂಡು ಬಂದಿದ್ದೇನೆಂದರೆ ಕ್ರಿಸ್ಟಲ್ಸನ್ನು ಸಹ ಬಳಸ್ತಾ ಇದ್ದಾರೆ. Crystal is catalyst. ಅದೇನು ಮಾಡುತ್ತೆ ಅಂದರೆ ಇನ್ನೂ ಶಕ್ತಿಯನ್ನು ಎಳ್ಕೊಳ್ಳೋಕೆ ಸಹಾಯ ಮಾಡುತ್ತೆ. ಹೇಗೆ ಬೆಂಕಿಯಲ್ಲಿ ಇನ್ನೊಂದಿಷ್ಟು ಕಟ್ಟಿಗೆ ಆಗಲಿ ಪೇಪರ್ಸ್ ಆಗಲಿ ಹಾಕಿದರೆ ಇನ್ನೂ ಬೆಂಕಿ ದೊಡ್ಡದಾಗತ್ತಲ್ಲ, ಹಾಗೇನೆ ಈಗ ಕ್ರಿಸ್ಟಲ್ಸ್ ಬಳಕೆಯಿಂದ ಪಿರಮಿಡ್ ಶಕ್ತಿಯನ್ನು ಇನ್ನೂ ಹೆಚ್ಚು ಮಾಡಿ ಟ್ರೀಟ್ಮೆಂಟನ್ನು ಮಾಡ್ತಾ ಇದ್ದಾರೆ. ಸೊ ಯಾರಿಗೆ ನಿದ್ದೆ ಬರ್ತಾ ಇಲ್ವೋ, ಯಾರಿಗೆ ಮಾನಸಿಕವಾಗಿ ಒತ್ತಡಗಳಿದೆಯೋ, ಆಮೇಲೆ ಯಾರಿಗೆ ಯಾವ ಗುಣ ಆಗದೇ ಇರುವ ರೋಗಗಳು, ಡಾಕ್ಟರ್ ಹೇಳ್ತಾರೆ ಇದು ಸಾಧ್ಯ ಇಲ್ಲ ಅಂತ, ಅಂತಹ ರೋಗಗಳಿಗೆ ನಾವು ಪ್ರಯೋಗ ಮಾಡಿ ನೋಡಬಹುದು. ಹಾಗೆಯೇ ಧ್ಯಾನ ಮಾಡೋದ್ರಿಂದ ನಮ್ಮಲ್ಲಿ ಆ ಶಕ್ತಿ ಇನ್ನೂ ಹೆಚ್ಚು ಪ್ರಮಾಣದಲ್ಲಿ ಸೇರಿಕೊಂಡು ನಾವೇ ಒಂದು ಮ್ಯಾಗ್ನೆಟ್ ಆಗಿಬಿಡ್ತೀವಿ. ಹೇಗೆ ಒಂದು ಮ್ಯಾಗ್ ದೊಡ್ಡ ಮ್ಯಾಗ್ನೆಟ್ಗೆ ಹತ್ತಿರವಾಗಿ ಒಂದು ವಸ್ತುವನ್ನು ಇಡ್ತಾ ಇದ್ರೆ ಅದು ಸಹ ಒಂದು ಮ್ಯಾಗ್ನೆಟ್ ತತ್ವಗಳನ್ನು ಹೊಂದಿಬಿಡುತ್ತೆ. ಚಿಕ್ಕವರಿದ್ದಾಗ ನೀವು ನೋಡಿರ್ಬೋದು, ದೊಡ್ಡ ಮ್ಯಾಗ್ನೆಟ್ ತೊಗೊಂಡ್ಬಿಟ್ಟು ಒಂದು ಬಾಕ್ಸಲ್ಲಿ ಇಟ್ಕೊಳ್ಳಿ, ಅದ್ರ ಜೊತೆಯಲ್ಲೇ ಮಳೆ ಹಾಕಿ ಬಾಕ್ಸನ್ನು ಮುಚ್ಚಿಟ್ಟಿದಾಗ ಸ್ವಲ್ಪ ಸಮಯದ ನಂತರ ಇಲ್ಲ ನಮ್ಮ ಮಾರನೇ ದಿನ ನಾವು ಬಾಕ್ಸ್ ತೆಗೆದು ನೋಡಿದಾಗ ಆ ಮಳೆ ಏನಿದೆಯೋ ಅದು ಸಹ ಮ್ಯಾಗ್ನೆಟ್ ಥರ ಕೆಲಸ ಮಾಡ್ತಾ ಇದೆ, ಅದು ಬೇರೆ ಮಳೆಗಳನ್ನೆಲ್ಲ ಎಳ್ಕೊಳ್ತಾ ಇದೆ. ಸೊ ಅದರ ಹತ್ತಿರದಲ್ಲಿ ಇದ್ದಾಗ ಅದರ ಶಕ್ತಿಯನ್ನು ಅದು It will con recharge into that energy, convert into that energy. So ಹೇಗೆ ಮ್ಯಾಗ್ನೆಟ್ ಕೆಲಸ ಮಾಡುತ್ತೆ ಇದು ಅರ್ಥ ಆಗುತ್ತೆ ಅಂತ ನಾನು ಮ್ಯಾಗ್ನೆಟ್ ಉದಾಹರಣೆ ಕೊಟ್ಟೆ. ಈ ಕಾಸ್ಮಿಕ್ ಎನರ್ಜಿ ಹಾಗೇನೆ ನಮ್ಮಲ್ಲಿ ಕಾಸ್ಮಿಕ್ ಎನರ್ಜಿ ಪ್ರವೇಶ ಆಗ್ತಾ ಇದ್ದ ಹಾಗೆ ನಾವು ಎಲ್ಲೆಲ್ಲಿ ಹೋಗ್ತೀವೋ ನಾವು ಕಾಸ್ಮಿಕ್ ಎನರ್ಜಿಯ ಒಂದು ಬ್ಯಾಟ್ರಿ ಚಾರ್ಜರ್ ಆಗ್ಬಿಡ್ತೀವಿ. ಸೊ ನಾವು ಓಡಾಡುವ ಜಾಗಗಳಲ್ಲಿ, ನಾವು ಮಾತನಾಡುವ ಮಾತುಗಳಲ್ಲಿ, ನಮ್ಮ ಸ್ಪರ್ಶದಲ್ಲಿ ಆ ಒಂದು ಶಕ್ತಿಯನ್ನು ನಾವು ತುಂಬಿಕೊಳ್ತೇವೆ. ಹಾಂ ಎಸ್, ಇದಕ್ಕೆ ಕೆಲವೊಂದು ರೆಸ್ಟ್ರಿಕ್ಷನ್ಸ್ ಇರುತ್ತೆ, ನಾವು ಹೇಗೆ ಇದನ್ನು ಕಾಪಾಡ್ಕೊಳ್ಬೇಕು ಅನ್ನೋದು. ಅದು ಯಾರಿಗೆ ಡೀಟೇಲ್ ಆಗಿ ತಿಳಿಬೇಕಂತ ಇದೆಯೋ ಖಂಡಿತವಾಗ್ಲೂ ಗೂಗಲ್ ಸರ್ಚ್ ಮಾಡಿ, ರಿಸರ್ಚ್ ಮಾಡಿ, ವಿಷಯಗಳನ್ನು ಇಲ್ಲಿ ಶೇರ್ ಮಾಡಿ. ಇಲ್ಲ ಇದರ ಇದರಲ್ಲಿ ಇನ್ನೂ ಡೀಟೇಲ್ ನಿಮಗೆ ತಿಳ್ಕೊಳ್ಬೇಕು, ಹೀಲ್ ಆಗಬೇಕಾಗಿದೆ, ಟ್ರೀಟ್ಮೆಂಟ್ ಮಾಡಬೇಕಾಗಿದೆ ಅಂದರೆ ನಮ್ಮ ಕ್ಲಾಸಸ್ ಜಾಯಿನ್ ಆಗಿ, ನನ್ನ ನಂಬರನ್ನು ತೊಗೊಂಡು ನನಗೆ ಜಾಯಿನ್ ಮಾಡಿದರೆ ನಾನು ನಿಮಗೆ ಹೇಗೆ ಅದರದ್ದು ಟ್ರೀಟ್ಮೆಂಟ್ ತೊಗೊಳ್ಬೇಕು ಅಂತಲೂ ಹೇಳ್ತೇನೆ. ಹಾಗೆಯೇ ಇದೆಲ್ಲ ಕಾಸ್ಮಿಕ್ಸಿಂದ ಬರುವ ನಮಗಾಗಿ ಇರುವ ಶಕ್ತಿಗಳು. ಸೊ ಸೂರ್ಯದಿಂದ ಬರುವ ಸೋಲಾರ್ ಎನರ್ಜಿ, ಚಂದ್ರನಿಂದ ಬರುವ ಲೂನಾರ್ ಎನರ್ಜಿ, ಭೂಮಿ ತಾಯಿಯಿಂದ ಬರುವ ಮ್ಯಾಗ್ನೆಟಿಕ್ ಎನರ್ಜಿ, ಹಾಗೆಯೇ ಇಡೀ ಕಾಸ್ಮೋಸ್ಲಿಂದ ಬರುವ ಈ ಕಾಸ್ಮಿಕ್ ಎನರ್ಜಿ, ಬ್ರಹ್ಮಾಂಡದ ಶಕ್ತಿಯನ್ನು ನಾವು ಬಳಸ್ತಾ ಇದುವೇ ನಮಗೆ ಆಹಾರ, ಇದುವೇ ನಮಗೆ ಔಷಧಿ. ಸೊ ಇವತ್ತು ಯಾಕೆ ನಾವು ಪಿರಮಿಡ್ ಮಾಸ್ಟರ್ಸ್, ಯಾಕೆ ಪತ್ರಿ ಸರ್ ಪಿರಮಿಡನ್ನು ಆಯ್ಕೆ ಮಾಡಿದರು ಅಂತ ನಾವು ಇವತ್ತು ಸ್ವಲ್ಪ ಸಂಕ್ಷಿಪ್ತವಾಗಿ ತಿಳ್ಕೊಂಡಿದ್ದೇವೆ. ಹೆಚ್ಚಿನ ಮಾಹಿತಿಗಾಗಿ ಮತ್ತೆ ಸೆಕೆಂಡ್ ಪಾರ್ಟಲ್ಲಿ ನೋಡಿ, ಇನ್ನೂ ಡೀಟೇಲಾಗಿ ಬೇರೆ ವಿಷಯಗಳನ್ನು ಇಲ್ಲಿ ನಾನು ಚರ್ಚೆ ಮಾಡ್ತೇನೆ. ಸೊ ಇವತ್ತಿಗೆ ಈ ಚರ್ಚೆಯನ್ನು ಇಲ್ಲಿಗೆ ನಿಲ್ಲಿಸೋಣ. ಧನ್ಯವಾದಗಳು. ಹಾಗೆ ಫ್ರೆಂಡ್ಸ್, ಇವತ್ತಿನ ಈ ವಿಷಯದ ಚರ್ಚೆ ಹೇಗಿತ್ತು ಕಮೆಂಟಲ್ಲಿ ಖಂಡಿತವಾಗ್ಲೂ ಶೇರ್ ಮಾಡಿ. ನಿಮ್ಮ ಅನುಭವ ಹೇಗಿದೆ, ನೀವು ಪಿರಮಿಡನ್ನು ಯಾವ ರೀತಿ ಬಳಸ್ತೀರಾ, ನಿಮ್ಮ ಒಂದು ಯಾವ ಒಂದು ತೊಂದರೆಗೆ ನಿಮಗೆ ಅದು ಉಪ ಉಪಕಾರಿಯಾಗಿ ಇಲ್ಲ ಸಹಾಯಕವಾಗಿದೆ ಅಂತ ನಿಮ್ಮ ಅನುಭವವನ್ನು ನೀವು ಚಾಟ್ ಬಾಕ್ಸಲ್ಲಿ ಶೇರ್ ಮಾಡಿದರೆ, ಈ ಕಮೆಂಟ್ಗಳನ್ನು ಓದ್ತಾ ಇದ್ದರೆ ಮಾಸ್ಟರ್ಸ್ ಏನಾಗುತ್ತೆ ಅಂದರೆ, ಹೊಸದಾಗಿ ನೋಡುವವರಿಗೆ ನಿಜವಾಗ್ಲೂ ಹೇಳ್ತೇನೆ, ತುಂಬ ತುಂಬ ಸಹಾಯ ಆಗುತ್ತೆ. ಒಂಥರ ಡಿ ಡೈರೆಕ್ಟ್ರಿ ಡೈರೆಕ್ಟ್ರಿ ಅಂತ ಇರ್ತಿತ್ತು ಮೊದಲು, ಫೋನ್ಸ್ಗೆ ಒಂದು ಡೈರೆಕ್ಟ್ರಿ ಅಂತ ಇರೋದು, ಎಲ್ಲ ವಿಷಯ ಆ ಡೈರೆಕ್ಟ್ರಿಯಲ್ಲಿ ನಂಬರ್ಗಳು ಸಿಕ್ಬಿಡೋದು. ಹಾಗೆಯೇ ಕಮೆಂಟ್ ಬಾಕ್ಸೇ ತುಂಬ ಜನ ಚೆಕ್ ಮಾಡ್ತಾರೆ, ಈ ವಿಡಿಯೋದಲ್ಲಿ ಯಾವ ವಿಷಯ ಇದೆ, ಇದ್ರ ಬಗ್ಗೆ ಜನ ಹೇಗೆ ರಿಯಾಕ್ಟ್ ಮಾಡ್ತಾ ಇದ್ದಾರೆ. ಸೊ ತುಂಬ ಚೆನ್ನಾಗಿತ್ತು, thank you ಅಂತ ಹೇಳೋ ಬದಲು ನಿಮ್ಮ ನಿಮ್ಮ ಅನುಭವನೂ ಒಂದೊಂದು ಮಾತು ಸೇರಿಸಿದರೆ ನೀವೇ ಈ ಧ್ಯಾ ಈ ವಿಷಯವನ್ನು ಪ್ರಸಾರ ಮಾಡಿದಾಗೆ, ಪ್ರಚಾರ ಮಾಡಿದ ಹಾಗಾಗತ್ತೆ. ಸೊ ದಯವಿಟ್ಟು ನನಗೆ ಸಹಕರಿಸಿ, ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನುಭವಗಳನ್ನು ಹೇಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೇವೆ. ಧನ್ಯವಾದಗಳು. ಶುಭರಾತ್ರಿ.